Belagavi smart ಸಿಟಿಯಲ್ಲಿ ನಿಯಮಬಾಹಿರ ನೇಮಕಾತಿ ಮಾಡಿಕೊಳ್ಳಲಾಗ್ತಾ ಇದೆ ಎಂದು ಮಂಜುನಾಥ್ ಬನಶಂಕರಿ ಎಂಬುವರು ಆರೋಪಿಸಿದ್ದಾರೆ. ಮಂಗಳವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿ, ಬೆಳಗಾವಿ ಸ್ಮಾರ್ಟ್ ಸಿಟಿಯಲ್ಲಿ ನೂತನ ಸಿಐಟಿ ಐಐಎಸ್ 2.0 ಯೋಜನೆಯ ನಿಯಮಬಾಹಿರವಾಗಿ ಯೋಜನಾ ಸಂಯೋಜಕರನ್ನ ನೇಮಕ ಮಾಡಿಕೊಂಡಿರುವ ಆರೋಪ ಕೇಳಿಬಂದಿದೆ ಎಂದರು.
ಸೊ ಇದು ಬೆಳಗಾವಿ ಸ್ಮಾರ್ಟ್ ಸಿಟಿಯಲ್ಲಿ ನೇಮಕಾತಿ ಹಗರಣ ಅಂತ ನಾನೊಂದು ಪತ್ರಿಕಾ ಪ್ರಕಟಣೆಯನ್ನು ನಮ್ಮ ಮಾಧ್ಯಮ ಮಿತ್ರರಿಗೆ 15 ನವೆಂಬರ್ ಅಂದು ನಾನು ಕೊಟ್ಟಿರ್ತೇನೆ. ಸೊ ಅದಕ್ಕೆ ಬೆಳಗಾವಿ ಸ್ಮಾರ್ಟ್ ಸಿಟಿಯ ವ್ಯವಸ್ಥಾಪಕ ನಿರ್ದೇಶಕರು ಪ್ರತ್ಯುತ್ತರ ಕೊಡ್ತಾರೆ, ಏನು ನಾವೆಲ್ಲ ನಿಯಮ ಇದು ಪಾಲನೆ ಮಾಡಿ ನಾವು ಇದನ್ನ ನೇಮಕಾತಿ ಮಾಡಿರ್ತೀವಿ ಅಂತ ಹೇಳಿ, ಯಾವುದು ನಿಯಮವನ್ನು ಉಲ್ಲಂಘಿಸಿರುವುದಿಲ್ಲ ಅಂತ ಹೇಳ್ತಾರೆ ಅವರು. ಫಸ್ಟ್ ಆಫ್ ಆಲ್ ನಾನು ಹೇಳೋದೇನಂತ, ನಮ್ಮ ಮಾಧ್ಯಮ ಮಿತ್ರರಿಗೆ ಎಲ್ಲ ಡಾಕ್ಯುಮೆಂಟ್ಸ್ ಸಮೇತ ನಾನು ಕೊಟ್ಟಿದ್ದೀನಿ. ನೇಮಕಾತಿ ಅನ್ನೋ ಪ್ರಶ್ನೆನೇ ಬಂದಿರಲಿಲ್ಲ. ಒಬ್ರು ಜಾಯಿಂಟ್ ಸೆಕ್ರೆಟರಿ ಲೆವೆಲ್ ಆಫೀಸರ್ ಒಂದು ಟೈಮ್ ಲೈನ್ ಸೆಟ್ ಮಾಡಿ ನಿಯುಕ್ತಿ ಮಾಡ್ರಿ ಅಂತ ಹೇಳ್ತಾರಂತಂದ್ರೆ ಅವ್ರು ನಿಯುಕ್ತಿ ಮಾಡ್ಬೇಕಾಗಿತ್ತು. ಅದು ಕೂಡ ಅವ್ರೇನೋ ನೇಮಕಾತಿ ಮಾಡ್ಕೊಂಡಾರ ಸೈ. ಈಗ ಡಬಲ್ ಇ ಎಕ್ಸಿಕ್ಯೂಟಿವ್ ಇಂಜಿನಿಯರ್, ಕಾರ್ಯಪಾಲಕ ಅಭಿಯಂತರ ಜಾಗದಲ್ಲಿ ನೀವು ಅಸಿಸ್ಟೆಂಟ್ ಇಂಜಿನಿಯರ್ನ ನೇಮಕಾತಿ ಮಾಡ್ಕೋತೀರಿ, ಇದೆಷ್ಟರ ಮಟ್ಟಿಗೆ ಸರಿ ಅಂತ ನಾನು ಕೇಳ್ತೀನಿ. ಸೊ ನಾನು ಈಗ ಆಗ್ಬೇಕಾಗಿರೋದು ಏನಂತಂದ್ರೆ, Joint Secretary Ministry of Housing and Urban Affairs Government of India ಅಂತಂದ್ರೆ he is equal to a cabinet rank minister. ಅವರ ಆದೇಶದ ಪ್ರಕಾರ ಈ ಒಂದು ನೇಮಕಾತಿಯನ್ನು ರದ್ದು ಮಾಡಿ ಡಬಲ್ ಇ ಅವರನ್ನ ಇದನ್ನ ಈ ಪೊಸಿಷನ್ ಅಲ್ಲಿ ಕುಣಿಸ್ಬೇಕು. ಯಾಕಂದ್ರೆ ಇದೊಂದು 160 ಕೋಟಿ ರೂಪಾಯಿ ಪ್ರಾಜೆಕ್ಟ್ ಆಗಿರೋದ್ರಿಂದ ಇನ್ಕೇಪೇಬಲ್ ಒಂದು ಮನುಷ್ಯನ ಕೈಯಾಗಿ ಇದನ್ನು ಕೊಡಕ್ ಆಗಂಗಿಲ್ಲ. ಇನ್ನೊಂದೇನಂತಂದ್ರೆ ಅವರೊಂದು ಪರ್ಸನಲ್ ಫೇವರೇಟಿಸಮ್ ಅಜೆಂಡಾನ ಅಚೀವ್ ಮಾಡ್ಲಿಕ್ಕೆ ಬೆಳಗಾವಿ ಜನರನ್ನ ಬಲಿ ಕೊಡ್ತಾ ಇದ್ದಾರೆ. ಯಾರು? ನಮ್ಮ ಸ್ಮಾರ್ಟ್ ಸಿಟಿ MD ಅವರು. ಆಮೇಲೆ ಈ ವಿಷಯನ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದ್ವಿ, ಮಾನ್ಯ ಶ್ರೀ ವಿಪುಲ್ ಬನ್ಸಲ್ ಬೆಳಗಾವಿಯ ಉಸ್ತುವಾರಿ ಕಾರ್ಯದರ್ಶಿ ಅವರ ಗಮನಕ್ಕೂ ತಂದ್ವಿ, ಮಾನ್ಯ ಶ್ರೀ ಶಾಲಿನಿ ರಜನೀಶ್ ಅವರು ಅವ್ರ ಗಮನಕ್ಕೂ ತಂದ್ವಿ. ಅದರಿಂದ ವಿಪುಲ್ ಬನ್ಸಲ್ ಅವ್ರ ರಿಪ್ಲೈ ಏನ್ ಬರ್ತದ ಅಂತಂದ್ರೆ, ಅವ್ರು ವಾಪಸ್ MD ಅವರಿಗೇನ ಲೆಟರ್ ಬರೀತಾರೆ, ಏನಂತೇಳಿ, ನೀವು ಇದನ್ನ ನಿಯಮಾನುಸಾರ ಪರಿಶೀಲನೆ ಮಾಡಿ ನೀವು ಒಂದು ಸರ್ಕಾರಕ್ಕೆ ವರದಿ ಸಲ್ಲಿಸ್ಬೇಕಂತೇಳಿ. ಸೊ ವಿಪುಲ್ ಬನ್ಸಲ್ ಅವ್ರು ಏನ್ ಮಾಡತ್ತಾರ ಅಂತಂದ್ರೆ, ತುಡುಗರಿಗೆ ಒಂದು ಪತ್ರ ಬರೆದು ನೀವು ಹೆಂಗ್ ತುಡುಗು ಮಾಡಿದ್ರಿ, ಯಾವ ತರ ತುಡುಗು ಮಾಡಿದ್ರಿ, ಎಷ್ಟು ತುಡುಗು ಮಾಡಿದ್ರಿ ಅನ್ನೋದು ಒಂದು ಪ್ರಶ್ನೆಯನ್ನ ಅವ್ರು ಕೇಳ್ತಾರೋ. ಸೊ ಈಗ ನಾವು ಒಂದು ವೈಯಕ್ತಿಕ ಪ್ರತಿನಿಧಿತ್ವವನ್ನು ಎಲ್ಲರಿಗೂ ಕೊಟ್ಟಿರ್ತೀವಿ. ಮುಂದಿನ 7 ದಿವಸದಲ್ಲಿ ಈ ನೇಮಕಾತಿಯನ್ನು ರದ್ದು ಮಾಡಿ ಇದನ್ನ ಎಲಿಜಿಬಲ್ ಪರ್ಸನ್ ನಾವು ಕೂರಿಸ್ಲಿಲ್ಲ ಅಂತಂದ್ರೆ ನೆಕ್ಸ್ಟ್ ಸ್ಟೆಪ್ಪು ಕಾನೂನಾತ್ಮಕ ಕ್ರಮವನ್ನು ಕೋರ್ಟ್ ತಗೊಳ್ತದ, ನಾವು ಕೋರ್ಟಿಗೆ ಹೋಗ್ತೀವಿ ಅನ್ನೋ ಒಂದು ಎರಡು ಮಾತು ಹೇಳ್ತೀವಿ. ಮಂಜುನಾಥ್ ಬನಶಂಕರಿ.
ಒಟ್ಟು 18 ನಗರಗಳನ್ನು ಈ ಯೋಜನೆಗೆ ಆಯ್ಕೆ ಮಾಡಲಾಗಿದ್ದು, ಇದರ ಮೇಲುಸ್ತುವಾರಿಗಾಗಿ ನಿಯಮಾವಳಿ ಪ್ರಕಾರ ಡಿಜಿಎಂ ರ್ಯಾಂಕ್ನ ಅಧಿಕಾರವನ್ನ ಅಥವಾ ಕಾರ್ಯನಿರ್ವಾಹಕ ಅಭಿಯಂತರರನ್ನ ಯೋಜನೆಯ ಸಂಯೋಜಕರಾಗಿ ನೇಮಕ ಮಾಡಿಕೊಳ್ಳಬೇಕಿತ್ತು. ಆದರೆ ಸ್ಮಾರ್ಟ್ ಸಿಟಿಯಲ್ಲಿನ ಸಹಾಯಕ ಎಂಜಿನಿಯರ್ ಒಬ್ಬರನ್ನೇ ನಿಯಮ ಬಾಹಿರವಾಗಿ ನೇಮಕ ಮಾಡಿಕೊಳ್ಳಲಾಗಿದೆ ಎಂದರು. Vinod Kolkar, KNN Kannada, Belagavi.